ಅನ್ವಿಕಾ ಅರ್ಜುನ್ ಬೆನ್ನನ್ನು ಅಪ್ಕೊಂಡು ತನ್ನ ಹೃದಯದಲ್ಲಿ ಮೋಹವನ್ನು ಬಚ್ಚಿಟ್ಕೊಂಡು ಈ ಜನ್ಮಕ್ಕಿದು ಸಾಕು ಅಂದ್ಲು. ಕೇವಲ ಇಷ್ಟಕ್ಕೇನಾ ಅಂತ ಸಣ್ಣ ನಗುವಿನೊಂದಿಗೆ ಹೇಳಿ ಖುಷಿಯನ್ನು ಎತ್ಕೊಂಡು ತಾತಯ್ಯ ಹೊರಡೋಣವಾ ಅಂದ. ಅವರಿನ್ನೂ ಆ ಆನಂದದಿಂದ ಹೊರಬಂದಿರಲಿಲ್ಲ. ನನ್ನ ಕನಸನ್ನು ಕಣ್ಣಾರೆ ಸ್ವಲ್ಪ ಹೊತ್ತು ನೋಡೋದಕ್ಕೆ ಬಿಡಬಾರ್ದಾ? ನಿನ್ನ ಜೀವನಕ್ಕೆ ನಿಜವಾಗಿಯೂ ಜಾನಕಿ ಅಂತ ಹುಡುಗಿಯೇ ಬಂದಿದ್ದಾಳೆ. ನಿನ್ನ ಕೋಪವನ್ನು ಸಹಿಸ್ಕೊಳ್ಳೋ ಹುಡುಗಿ ಇರ್ತಾಳೆ ಎಂಬ ಅನುಮಾನ ನನ್ನ ಅನುಮಾನವನ್ನು ಅನ್ವಿಕಾ ಅಳಸ ಹಾಕಿದ್ಲು ಅಂತ ಅವಳ ಮುಖವನ್ನು ಕೈಗಿಟ್ಕೊಂಡು, ನನ್ನ ಬಂಗಾರದ ತಾಯಿ, ನನ್ನ ಆಯುಷ್ಯವನ್ನು ಪಡ್ಕೊಂಡು 10 ಕಾಲದವರೆಗೆ ಮಕ್ಕಳ ಜೊತೆ ಸಂತೋಷವಾಗಿರಿ ಅಂತ ಅರಸಿದ್ರು. ನೀವು ನಮ್ಮ ಜೊತೆ 100 ಕಾಲ ಇರಬೇಕು ತಾತ, ನಾವೆಲ್ಲರೂ ಸೇರಿದ್ರೆ ಒಂದು ಕುಟುಂಬ ಅಂತ ಅರ್ಜುನನ್ನ ನೋಡಿ ಸನ್ನೆ ಮಾಡಿ ಅವನ ಕಾಲುಗಳಿಗೆ ನಮಸ್ಕರಿಸೋದಕ್ಕೆ ಹೇಳಿದ್ಲು ಅನ್ವಿಕಾ. ಅವಳ ಸನ್ನೆಯನ್ನು ಅನುಸರಿಸಿ ಇಬ್ಬರು ತಾತಯ್ಯನ ಕಾಲುಗಳಿಗೆ ನಮಸ್ಕರಿಸಿದ್ರು. ಇಷ್ಟು ಅರ್ಥ ಮಾಡ್ಕೊಳ್ಳೋ ಗುಣ ಇದ್ದರೆ ಸಾಕು, ಇಬ್ಬರು ಕಾಲ ಕಾಲಕ್ಕೂ ಹೀಗೆ ಕೂಡಿ ಬಾಳ್ತೀರಿ ಅಂದ್ಕೊಳ್ತಾ ಹರಸಿದ್ರು. ದೇವಿಯನ್ನು ಮತ್ತೊಮ್ಮೆ ನೆನೆದು ಹೆಲಿಕಾಪ್ಟರ್ ಮೂಲಕ ಕೆಳಗೆ ಬಂದು ಅಲ್ಲಿಂದ ಹೋಟೆಲ್ಗೆ ಬರುವಷ್ಟು ಸಂಜೆ ಆಗಿತ್ತು. ಖುಷಿ ನನ್ನ ಜೊತೆ ಇರ್ತಾಳೆ ಬಿಡು ಅರ್ಜುನ್ ಅಂದರು ರಾಧಾಕೃಷ್ಣ ಅವರು. ಹೊಸ ಜೋಡಿಗೆ ಏಕಾಂತ ನೀಡೋ ಉದ್ದೇಶದಿಂದ. ಬೇಡ ತಾತ, ಖುಷಿ ನಮ್ಮೊಂದಿಗಿರ್ತಾಳೆ ಅಂದ್ಲು ಅನ್ವಿಕಾ. ಸರಿ ಅಂತ ಅವರೊಂದಿಗೆ ಕೂತು ರಾತ್ರಿ ಊಟ ಮಾಡ್ತಾ ನಿಮ್ಮ ಮದುವೆ ವಿಷಯವನ್ನು ಮೀಡಿಯಾದವರು ತಿಳಿಸ್ಬೇಕು ಅರ್ಜುನ್ ಅಂದರು. ಬೇಡ ತಾತ, ಇದು ನನ್ನ ವೈಯಕ್ತಿಕ ವಿಷಯ, ಎಲ್ರಿಗೂ ಹೇಳೋ ಅಗತ್ಯ ಇಲ್ಲ. ಹಾಗಲ್ಲ ಮಗನೇ, ಯಾರೋ ಹೇಳಿ ತಿಳಿಯೋದಕ್ಕಿಂತ ನೀನೇ ಅಧಿಕೃತವಾಗಿ ತಿಳಿಸಿದ್ರೆ ಮುಗೀತಲ್ವಾ? ಅಷ್ಟೇ ಅಲ್ಲದೆ ಯಾರಿಗೆ ಹೆದರಿ ನಿಮ್ಮ ಬಾಂಧವ್ಯವನ್ನು ಬಚ್ಚಿಡಬೇಕಾದ ಅಗತ್ಯ ಇಲ್ಲ. ಅನ್ವಿಕಾ ನಿನ್ನ ಪತ್ನಿಯಾಗಿ ಈ ಲೋಕಕ್ಕೆ ತಿಳಿಬೇಕು. ಯಾರನ್ನಂತೂ ಕೀಳಾಗಿ ನೋಡಿದಿರೋ ಆ ಹುಡುಗಿ ಈಗ ಅರ್ಜುನರ ಪತ್ನಿ ಅಂತ ಜಗತ್ತಿಗೆ ತಿಳಿಯಲಿ ಅಂದರು. ಅವ್ರ ಮಾತನ್ನು ಸ್ವಲ್ಪ ಹೊತ್ತು ಯೋಚಿಸಿ ಸರಿ ಹಾಗೆ ಹೈದ್ರಾಬಾದ್ಗೆ ಹೋದ ತಕ್ಷಣ ತಿಳಿಸ್ತೀನಿ ಅಂತ ಹೇಳ್ದ ಅರ್ಜುನ್. ಅನ್ವಿಕಾ ಖುಷಿಗೆ ಊಟ ಮಾಡಿಸಿ ಬಟ್ಟೆ ಬದಲಿಸಿ ನಿದ್ರೆ ಮಾಡಿಸೋದಕ್ಕೆ ಕರ್ಕೊಂಡು ಹೋದ್ಲು. ಊಟ ಮುಗಿಸಿದ ಮೇಲೆ ರಾಧಾಕೃಷ್ಣ ಅವರು ತಮ್ಮ ಕೋಣೆಗೆ ಹೋದರು. ಅರ್ಜುನ್ ಬಂದ. ಕೊರಳಿನ ತಾಳಿಯನ್ನೇ ನೋಡ್ತಿದ್ದ ಅನ್ವಿಕಾ ಅವನನ್ನು ಗಮನಿಸಲಿಲ್ಲ. ಏನದು ಹಾಗೆ ನೋಡ್ತಿದ್ಯಾ ಅಂತ ಅವಳ ಭುಜಕ್ಕೆ ತಲೆ ಒರಗಿಸಿ ಕಿವಿ ಹತ್ರ ಮೆಲ್ಲ ಕೇಳ್ದ. ಅನ್ವಿಕಾಳ ಮೈ ನಡಕ್ತು. ಅವನಷ್ಟು ಹತ್ತಿರ ಇರೋದ್ರಿಂದ ಉಸಿರು ಭಾರ ಆಯಿತು. ಏನು ಏನೂ ಇಲ್ಲ, ಬಟ್ಟೆ ಕೊಡ್ಲಾ ಅಥವಾ ನೀವೇ ಬದಲಿಸ್ಕೊಳ್ತೀರಾ ಅಂತ ಎದ್ದು ಹೋಗೋದಕ್ಕೆ ಯತ್ನಿಸ್ತಿದ್ದ ಅವಳನ್ನ ಎಳೆದು ಮಡಲಲ್ಲಿ ಕೂರಿಸ್ಕೊಂಡು ಹೆದರಬೇಡ ಅಂತ ಮೃದುವಾದ ಧ್ವನಿಯಲ್ಲಿ. ನಿನ್ನೆವರೆಗೂ ಅವನನ್ನು ಕಂಡ್ರೆ ದೂರ ಓಡೋಗ್ಬೇಕನ್ನಿಸ್ತಿತ್ತು, ಆದರೆ ಈಗ ಈ ಅನುಭವಕ್ಕೆ ಮಾತುಗಳು ಬರ್ತಿಲ್ಲ. ಮುಜುಗರ ಆಗ್ತಿದ್ಯಾ ಅಂತ ಸೊಂಟದ ಮೇಲೆ ಕೈ ಹಾಕಿ ಪ್ರೀತಿಯಿಂದ ಕೇಳ್ದ. ಅವನ ಮೃದುವಾದ ಧ್ವನಿ ಹಿತವಾಗಿದ್ದರೂ ಅವನ ಸ್ಪರ್ಶಕ್ಕೆ ಬೆವರು ಬರ್ತಿರೋದನ್ನು ಕಂಡು AC ತಾಪಮಾನವನ್ನು ಕಡಿಮೆ ಮಾಡಿ ಹೀಗೆ ನನ್ನ ಜೊತೆ ಇರೋದು ಮುಜುಗರ ಆಗ್ತಿದೆ ಅಂತ ಕೇಳ್ತಾ ಅವಳನ್ನ ಮತ್ತಷ್ಟು ತನ್ನ ಹತ್ರಕ್ಕೆ ಸೆಳ್ಕೊಂಡ. ನಂಬೋದಕ್ಕೆ ಸಾಧ್ಯ ಆಗ್ತಿಲ್ಲ ಅಂತ ಕಣ್ಣುಗಳನ್ನ ಕೆಳಗೆ ಬಿಟ್ಟು ಹೇಳಿದ್ಲು. ನನಗೂ ಕೂಡ ಈ ತಾಳಿಯನ್ನು ಅವಶ್ಯಕತೆಗಾಗಿ ಕಟ್ಟಿದ್ನೋ ಅಥವಾ ಕಾಪಾಡಲು ಕಟ್ಟಿದ್ನೋ ತಿಳಿಯದು ಅನ್ವಿಕಾ, ಆದರೆ ನಿನ್ನನ್ನು ಬಿಟ್ಕೊಡಬಾರ್ದು ಅಂತ ಮಾತ್ರ ಮನಸ್ಸಿನಲ್ಲಿ ಬಲವಾಗಿ ನಿರ್ಧರಿಸಿದ್ದೀನಿ. ನನ್ನ ಮನಸ್ಸು ಖುಷಿಗಾಗಿಯೇ ಇದೆ ಅಂತಿದ್ದ ನಾನು ಇಷ್ಟು ದಿನ ಇದ್ದವನು ಈಗ ಯಾಕಿರೋದಕ್ಕೆ ಸಾಧ್ಯ ಆಗಲಿಲ್ಲ? ನಿನ್ನ ಕಳ್ಕೊಳ್ಳೋದು ಇಷ್ಟ ಇಲ್ದಿದ್ದರಿಂದಲೇ ಅಂತ ಖಚಿತಪಡಿಸ್ಕೊಂಡೆ. ನಿನಗೆ ಬಹುಶಃ ನನ್ನದು ನಿಮ್ಮಂಥ ಪರಿಸ್ಥಿತಿಯೇ ಮದುವೆ ಬೇಡ ಅಂದ್ಕೊಂಡಿದ್ದೆ. ನನಗಾಗಿ ಯಾರೂ ಇಲ್ಲ ಎಂಬ ನೋವಿದ್ರೂ ನಾಳೆ ನನ್ನ ಜೀವನಕ್ಕೆ ಬರುವ ವ್ಯಕ್ತಿ ಎಂಥವನು ಅಂತ ಅವನ ಕೈಯಲ್ಲಿ ನನ್ನ ಜೀವನ ಇಡೋ ಧೈರ್ಯ ಇರಲಿಲ್ಲ. ಆದರೆ ನಿಮ್ಮ ಪತ್ನಿ ಆಗ್ತೀನಿ ಅಂತ ಕನಸಿನಲ್ಲಿ ಅಂದ್ಕೊಂಡಿರಲಿಲ್ಲ. ಒಂದೇ ಬೇಸರ ಇದೆ. ಏನದು? ಇದೆಲ್ಲ ನನ್ನ ಟ್ರ್ಯಾಪ್ ಅಂತ, ನಿಮ್ಮ ಪತ್ನಿ ಆಗೋದು ನನ್ನ ಕುತಂತ್ರ ಅಂತ ನಿಮ್ಮ ಕಡೆಯವರು ಅಂದ ಮಾತು ನಿಜ ಆಯ್ತೇನೋ ಅಂತ. ನನ್ನವರು ಅಂದರೆ ಯಾರೂ ಇಲ್ಲ, ನೀನು, ನಾನು, ಖುಷಿ, ತಾತಯ್ಯ ಅಷ್ಟೇ. ಅನ್ವಿಕಾ ಮಾತನಾಡಲಿಲ್ಲ. ಮಲಕೋ, ಸುಸ್ತಾಗಿದೆಯಾ ಅಂತ ಕೆನ್ನೆಗೆ ಮುತ್ತಿಟ್ಬಿಟ್ಟು ಬಟ್ಟೆ ಬದಲಿಸೋದಕ್ಕೆ ಹೋದ. ಆಗಲೇ ಕೆಂಪಗಾಗಿದ್ದ ಕೆನ್ನೆಗಳೊಂದಿಗೆ ಖುಷಿ ಪಕ್ಕದಲ್ಲಿ ಮಲಗಿದ್ಲು. ಸ್ವಲ್ಪ ಹೊತ್ತಿನ ನಂತರ ಮೆಲ್ಲ ಕಣ್ಬಿಟ್ಟು ನೋಡಿದ್ಲು. ಅರ್ಜುನ್ ಲ್ಯಾಪ್ಟಾಪ್ನಲ್ಲಿ ಮುಳುಗಿದ್ದ. ನೆಮ್ಮದಿಯಾಗಿ ಉಸಿರು ಬಿಟ್ಟು ನಿದ್ರೆಗೆ ಜಾರದ್ಲು. ಯಾವಾಗಲೂ ಹಾಗೆ ಬೆಳಿಗ್ಗೆ ಎದ್ದ ಅವಳಿಗೆ ಸೋಫಾದಲ್ಲಿ ನಿದ್ರಿಸ್ತಿರೋ ಅರ್ಜುನ್ ಕಂಡ. ಅವಳ ತುಟಿ ಮೇಲೆ ಸಣ್ಣ ನಗು ಮೂಡ್ತು. ಸ್ನಾನ ಮಾಡಿ ಬಂದು ತಲೆ ಒರೆಸ್ಕೊಳ್ತಾ ಪರದೆಗಳನ್ನ ತೆರೆದ್ಲು. ಹಿಮದ ಮಳೆ ಸುರಿತಿದೆ. ಮನಸ್ಸಿನಲ್ಲಿ ಎಂದೂ ಇಲ್ಲದ ಸಂತೋಷ. ಕಿಟಕಿ ಮೇಲೆ ಹಬೆಯಿಂದ ಕೂಡಿದ ಗಾಜಿನ ಮೇಲೆ ಅರ್ಜುನ ಹೆಸರು, ತನ್ನ ಹೆಸರು ಬರೆದು ಪ್ರೇಮದ ಗುರುತಿನ ಒಳಗೆ ಬಚ್ಚಿಟ್ಟು ಇಷ್ಟದಿಂದ ನೋಡ್ತಿದ್ದ ಅವಳ ಸೊಂಟವನ್ನು ಎಂದಿನಿಂದ ಅರ್ಜುನ ಕೈಗಳಪ್ಕೊಂಡ್ವು. ಅವಳ ಕೈ ಮೇಲೆ ಕೈ ಇಟ್ಟು ಗುಡ್ ಮಾರ್ನಿಂಗ್ ಅಂದ. ಅವನ ಬೆಚ್ಚನೆ ಉಸಿರಿಗೆ ಅವಳ ತುಟಿಗಳು ನಡಗಿದ್ವು. ಅನ್ವಿಕಾಳ ಮುಜುಗರ ಗಮನಿಸಿ ದೂರ ಸರಿದು, ಇವತ್ತು ಯಾವ ಜಾಗ ನೋಡ್ಬೇಕನ್ಸಿದೆ ಅಂತ ಕೇಳ್ದ. ಅವನು ದೂರ ಸರಿದಿದ್ದಕ್ಕೆ ಮುಖ ಸಣ್ಣದು ಮಾಡಿಕೊಂಡು, ಇನ್ನೇನು ಬೇಡ, ಮನೆಗೆ ಹೊರ್ಟೋಗೋಣ ಅಂದ್ಲು. ಕಾಶ್ಮೀರ ಆಗಲೇ ಹಳೇದಾಯ್ತೆ. ಇಲ್ಲ, ಬೇಕಿದ್ರೆ ಇನ್ನೊಮ್ಮೆ ಬರೋಣ. ಮೊನ್ನೆ ನಡೆದ ದಾಳಿಗಿನ್ನೂ ಭಯ ಆಗ್ತಿದೆ, ಇಲ್ಲಿದ್ರೂ ನೆಮ್ಮದಿ ಸಿಗ್ತಿಲ್ಲ. ಅವಳ ಭಯ ಅರ್ಥ ಮಾಡಿಕೊಂಡು ಸರಿ ಹಾಗೆ ಹೋಗೋಣ, ಆದರೆ ಬಂದಿದ್ದಕ್ಕೆ ನೆನಪಾಗಿ ಏನಾದರೂ ಶಾಪಿಂಗ್ ಮಾಡೋಣ ಅಂದ. ಮೊನ್ನೆ ಲೇಕ್ ಮಾಡಿದಿವಲ್ಲ, ಇನ್ನೂ ಬೇಕೇ? ಅದಲ್ಲ, ಇದು ಬೀದಿ ವ್ಯಾಪಾರ, ಇಲ್ಲಿ ಕೆಲವು ವಸ್ತುಗಳು ಪ್ರಸಿದ್ಧವಾಗಿವೆ, ಅವುಗಳನ್ನ ತಗೊಂಡು ಹೋಗೋಣ. ಸರಿ, ನಿಮ್ಮಿಷ್ಟ. ಖುಷಿ ಮತ್ತು ತಾತಯ್ಯ ಇಲ್ಲೇ ಇರ್ತಾರೆ, ನಾವು ಮಾತ್ರ ಒಂದು ಗಂಟೆಯಲ್ಲಿ ಬರೋಣ. ಖುಷಿಯನ್ನು ಬಿಟ್ಟು ಬೇಡ, ಕರ್ಕೊಂಡು ಹೋಗೋಣ. ಹೊರಗೆ ಹವಾಮಾನ ಝೀರೋಗಿಂತ ಕಡಿಮೆ ಇದೆ, ಮಗು ತೊಂದರೆ ಪಡುತ್ತೆ. ಅವಳು ಆನಂದಿಸೋಕ್ಕಿಂತ ಕಷ್ಟಪಡೋದೇ ಹೆಚ್ಚು. ನಿಜಾನಾ ಅಂತ ಸರಿ ಅಂದ್ಲು ಅನ್ವಿಕಾ. ಅರ್ಜುನ್ ಸ್ನಾನ ಮುಗಿಸಿ ಬರುವಷ್ಟರಲ್ಲಿ ಅನ್ವಿಕಾ ಸಿದ್ಧವಾಗಿದ್ಲು. ತಾತಯ್ಯನಿಗೆ ಹೇಳಿ ಖುಷಿನ ಅವರ ಹತ್ರ ಬಿಟ್ಟು ಅನ್ವಿಕಾಳನ್ನು ಕರ್ಕೊಂಡು ಹತ್ತಿರದ ಮಾರುಕಟ್ಟೆಗೆ ಹೋದ. ಮಂಜು ಇನ್ನೂ ಹನಿಗಳಾಗಿ ಬೀಳ್ತಿದೆ. ಹಸಿರು ಮರಗಳು ಕೂಡ ಮಂಜಿನ ಹೊದಿಕೆಯನ್ನು ಹೊದ್ದಿವೆಯೇನೋ ಎಂಬಂತಿವೆ. ಚಳಿಗವಳವನಿಗೆ ಮತ್ತಷ್ಟು ಹತ್ತಿರವಾದ್ಲು. ಚಳಿ ಆಗ್ತಿದೆಯೇ? ಹ್ಞೂ ಎನ್ನುತ್ತಾ ಕೈಗಳನ್ನ ಉಜ್ಕೊಂಡ್ಲು. ಮಾರುಕಟ್ಟೆ ದ್ವಾರದಲ್ಲಿ ಇಳಿದು ಕಾರ್ನ ಕಾಯೋದಕ್ಕೆ ಹೇಳಿ ಅನ್ವಿಕಾಳೊಂದಿಗೆ ಒಳಗೆ ಹೋದ. ಅಲ್ಲಿನ ವಿಶೇಷವಾದ ಗೊಂಬೆಗಳು, ಉಣ್ಣೆ ವಸ್ತುಗಳು, ಕುಂಕುಮ, ಕೇಸರಿ ಇನ್ನು ಅನೇಕ ವಸ್ತುಗಳನ್ನ ಕೊಂಡ ಮೇಲೆ ಒಂದು ಬಟ್ಟೆ ಅಂಗಡಿಗೆ ಹೋದರು. ಅಲ್ಲಿ ಬಹಳ ವಿಶೇಷವಾದ ಕೈಯಿಂದ ಮಾಡಿದ ಶಾಲುಗಳನ್ನ ತಯಾರಿಸ್ತಿದ್ರೆ ಅರ್ಜುನ್ ಅವರ ಜೊತೆ ಮಾತನಾಡ್ತಿದ್ದ. ವಿನ್ಯಾಸಗಳಷ್ಟು ಅದ್ಭುತವಾಗಿವೆ ಅಂದ್ಕೊಳ್ತಾ ಎಲ್ಲವನ್ನ ನೋಡ್ತಿದ್ದಾಳ ಅನ್ವಿಕಾ. ಅಂಗಡಿಯವನು ಅಲ್ಲಿರೋವುಗಳನ್ನ ಅರ್ಜುನ್ ತೋರಿಸ್ತಿದ್ರೆ ಒಂದನ್ನು ತಗೊಂಡು ಅನ್ವಿಕಾ ಇದು ನೋಡು ಅಂದ. ತಾತಾಯನವರಿಗಾಗಿ? ಹೌದು, ಇದು ಚೆನ್ನಾಗಿದೆ ಅಂತ ಮೆರೂನ್ ಬಣ್ಣದ ಶಾಲನ್ನು ಆರಿಸಿದ್ಲು.
ನಕ್ಕು ಅದನ್ನು ತೆಗೆದುಕೊಳ್ತಿದ್ರೆ, ಎಷ್ಟು ಸ್ವಲ್ಪ ಕಡಿಮೆ ಮಾಡೋದಕ್ಕೆ ಕೇಳಿ, ಅವ್ರು ಹೇಳಿದ ಬೆಲೆಗೆ ಸರಿ ಅನ್ಬೇಡಿ ಅಂತಿದ್ರು. ಅರ್ಜುನ್ ಹಣ ಪಾವತಿಸಿ ನಡಿ ಹೋಗೋಣ ಅಂದ. ಅವನು ಸ್ವಲ್ಪವೂ ಚೌಕಾಸಿ ಮಾಡದಿದ್ದಕ್ಕೆ, ನನಗೆ ಹಿಂದಿ ಬರಲ್ಲ, ಇಲ್ದಿದ್ರೆ ನಾನೇ ಕೇಳ್ತಿದ್ದೆ, ಎಷ್ಟು ಹಾಕಿದ್ದಾರೆ ಅಂತ ಆ ಪೆಟ್ಟಿಗೆಯನ್ನು ಮತ್ತು ಬೆಲೆಯನ್ನು ನೋಡಿ ಬೆರಗಾದ್ಲು. ಅಕ್ಷರಶಃ 80,000, 2 ಸಾಲುಗಳಿಗೆ 1,60,000. ಅಮ್ಮೋ, ಒಂದು ಹೊದಿಕೆ ಇಷ್ಟು ಬೆಲೆಯಾ? ಸರ್, ಅವರು ನಮ್ಮನ್ನು ಮೋಸ ಮಾಡಿದ್ದಾರೆ, ಎಷ್ಟು ಬೆಲೆ ಹಾಕಿದ್ದಾರೆ ನೋಡಿ, ನೀವು ನೋಡಲಿಲ್ವಾ? ಬನ್ನಿ ಹೋಗಿ ಕೇಳೋಣ ಅಂತ ಹೋಗ್ತಿದ್ದ ಅವಳನ್ನ ತಡೆದು ಒಂದು ಶಾಲನ್ನು ಅವಳಿಗೆ ಒತ್ತಿಸಿ, ಕೂಗ್ಬೇಡ, ಅದು ಸಾಮಾನ್ಯ ಶಾಲಲ್ಲ, ಕಾಶ್ಮೀರದಲ್ಲಿ ವಿಶೇಷವಾಗಿ ಮಾಡುವಂಥದ್ದು, ಅದರ ಬೆಲೆ ಅಷ್ಟೇ ಇರುತ್ತೆ. ಮುಂಚೆ 10 ಲಕ್ಷ ಶಾಲುಗಳನ್ನ ಕೂಡ ಮಾರ್ತಿದ್ರು, ಆದರೆ ಅವುಗಳನ್ನ ಒಂದು ಪ್ರಾಣಿ ಉಣ್ಣೆಯಿಂದ ಮಾಡಿ ಅವುಗಳನ್ನ ಹಿಂಸಿಸ್ತಿದ್ದಾರೆ ಅಂತ ಸರ್ಕಾರ ಅದನ್ನು ನಿಷೇಧಿಸ್ತಿದೆ ಅಂತ ಅರ್ಜುನ್ ಹೇಳ್ತಿದ್ರೆ, 10 ಲಕ್ಷವೇ ಅಂತ ಎದೆ ಮೇಲೆ ಕೈ ಇಟ್ಕೊಂಡ್ಲು. ಅವಳಿಗೆ ಅದೆಷ್ಟು ದೊಡ್ಡ ಮೊತ್ತ ಅಂತ ಗೊತ್ತಿದೆ ಅಲ್ವಾ? ಅರ್ಜುನ್ ನಗ್ತಾ ಒಂದು ಕಾಫಿ ಅಂಗಡಿ ಕರೆದೊಯ್ದು ಅಲ್ಲಿನ ವಿಶೇಷ ಚಹಾವನ್ನು ತರಿಸ್ದ. ಪಾಪ ಅನ್ವಿಕಾ ಆ ಆಘಾತದಿಂದ ಇನ್ನೂ ಹೊರಬಂದಿರಲಿಲ್ಲ. ಏಯ್, ಯೋಚಿಸಾಕ್ ಚಹಾ ಕುಡಿ ಅಂದ. ಜನರಿಗೆ ಹಣದ ಬೆಲೆ ಇಲ್ಲ ಅಂತ ತನ್ನ ಮೈ ಮೇಲಿರೋ 80,000 ಶಾಲನ್ನು ನೋಡ್ತಾ ಗುಣಗ್ತಿದ್ಲು. ಇದು ತಾತಯ್ಯನವರಿಗೆ ನಾವು ನೀಡೋ ಗೌರವ ಅಂದ ಅವನು. ಅದಲ್ಲ ಸರ್, ಆದರೆ ಅಷ್ಟು ಬೆಲೆ ವಸ್ತುಗಳನ್ನ ಬಳಸದಿದ್ರೆ ಏನಾಗುತ್ತೆ ಅಂತ ಕೇಳ್ತಿದ್ದೀನಿ. ಎಲ್ಲರೂ ನಿನ್ನಂತೆ ಯೋಚಿಸಿದ್ರೆ ಅಂಬಾನಿ ದೊಡ್ಡವನು ಅಂತ ನಾವು ಹೇಳ್ತಿದ್ವಾ? ಯಾರಿಷ್ಟ ಅವರದ್ದು ಅಂತ ಹಣ ಪಾವತಿಸಿ ಹೋಟೆಲ್ಗೆ ಮರಳಿದ. ಆ ಮಧ್ಯಾಹ್ನ ವಿಮಾನದ ಮೂಲಕ ಹೈದರಾಬಾದ್ ತಲುಪಿದ್ರು ನಮ್ಮ ಅನ್ವಿಕಾ ಮತ್ತು ಅರ್ಜುನ್. ಮನೆಗೆ ಬಂದವರನ್ನ ಬಾಗಿಲಲ್ಲೇ ತಡೆದು ಕೆಲಸದವರಿಂದ ದೃಷ್ಟಿ ತಗ್ಸಿದ್ರು ರಾಧಾಕೃಷ್ಣ ಅವರು. ಇಬ್ಬರು ಬಲಗಾಲಿಟ್ಟು ಒಳಗೆ ಬಂದ ಅನ್ವಿಕಾ, ಇವತ್ತು ಒಳ್ಳೆ ದಿನ, ದೀಪ ಹಚ್ಚಮ್ಮ ಅಂದರು. ಸರಿ ಅಂತ ಸ್ನಾನ ಮಾಡಿ ಬಂದು ಪೊಂಗಲ್ ಮಾಡಿ ನೈವೇದ್ಯ ಇಟ್ಲು ಅನ್ವಿಕಾ. ಅರ್ಜುನ್ ಬಂದ ತಕ್ಷಣ ಕಚೇರಿ ಕೆಲಸದ ಮೇಲೆ ಹೊರಟು ಹೋದ. ತಾತಯ್ಯ ಮತ್ತು ಖುಷಿ ಸುಸ್ತಾಗಿದ್ದರಿಂದ ಬೇಗನೆ ಊಟ ಮಾಡಿ ಮಲಗಿದ್ರು. ಅವನಿಗ ಕಾಯ್ತಾ ಟಿವಿ ನೋಡ್ತಾ ಹಾಲ್ನಲ್ಲಿ ಕೂತಿದ್ಲು. 10 ಗಂಟೆಗೆ ಅರ್ಜುನ್ ಬಂದ. ಒಬ್ಳೆ ಕುಳಿತಿರೋ ಅವಳನ್ನ ನೋಡಿ ಒಳಗೆ ಬರ್ತಾ, ನಿದ್ರೆ ಮಾಡದೆ ಯಾಕೆ ಕೂತಿದ್ಯಾ ಅಂತ ಕೇಳಿದ್ರೆ ಅವಳ ಹತ್ರ ಉತ್ತರ ಇಲ್ಲ. ಸಿದ್ಧವಾಗಿ ಬನ್ನಿ ಊಟ ಮಾಡೋಣ ಅಂದ್ಲು. ಅವಳ ನೋಟ ಕೆಳಗಿತ್ತು. ಬ್ಯಾಗ್ ನೀಡ್ತಿದ್ದ ಅವಳಿಗೆಲ್ಲ ಹಿಡಿದು ಎತ್ತಿ ಮೀನಿನಂಥ ಕಣ್ಣುಗಳನ್ನ ನೋಡ್ತಾ, ಯಾಕೆ ತಲೆ ತಗ್ಗಿಸ್ತೀಯಾ? ತಪ್ಪು ಮಾಡಿದವರನ್ನೆಲ್ಲ ನೋಡ್ತಾರೆ, ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಏನಾದರೂ ಹೇಳು, ಅದೇ ನನಗಿಷ್ಟ ಆಗೋದು ಅಂತ ಮಧ್ಯಾಹ್ನದಂತೆ ಸಿಹಿಯಾಗಿ ಹೇಳಿ ಅಷ್ಟೇ ಸಿಹಿಯಾಗಿ ಹಣೆಗೆ ಮುತ್ತಿಟ್ಟು ಸ್ನಾನಕ್ಕೆ ಹೋದ. ನಮ್ಮ ಅನ್ವಿಕಾಳ್ ಮುಖದ ಭಾವನೆ ಹೇಗಿರುತ್ತೆ ಅಂತ ನಿಮ್ಗೆ ಹೇಳಬೇಕಿಲ್ಲ ಅನಿಸುತ್ತೆ. ಅರ್ಜುನ್ ಹೊತ್ತು ಸ್ವಲ್ಪ ಹೊತ್ತಿಗೆ ಊಟ ತಗೊಂಡು ಅವಳ ಮೇಲೆ ಹೋದ್ಲು. ಬಟ್ಟೆ ಬದಲಿಸಿ ಫೋನಲ್ಲಿ ಮಾತಾಡ್ತಾ, ಸರಿ ಬೆಳಿಗ್ಗೆ ಎಲ್ಲ ಮಾಧ್ಯಮದವರು ಇರಬೇಕು ಅಂತ ಹೇಳಿ ಹಿಂದೆ ತಿರುಗೋಷ್ಟ್ರಲ್ಲಿ ಅನ್ವಿಕಾ ಬೆರಗಾಗಿ ನೋಡ್ತಿದ್ದಾಳೆ. ಹಸ್ವಾಗ್ತಿದೆಯೇ? ಅನ್ವಿಕಾ ಇಬ್ಬರಿಗೂ ಊಟ ತರೋದು ನೋಡಿ ಟೀ ಶರ್ಟ್ ಹಾಕೊಂಡು ಸೋಫಾದಲ್ಲಿ ಕೂತು ಕೇಳ್ದ. ಹ್ಞೂ ಅಂತ ಬಡಿಸ್ತಿದ್ರೆ ಅವಳ ಕೂದಲುಗಳು ಅವನ ಕೆನ್ನೆಯನ್ನು ತಾಕಿ ಕಂಪನ ಮೂಡಿಸ್ತಿದ್ವು. ಛೇ, ಮೊನ್ನೆವರೆಗೆ ಎಲ್ಲವೂ ಚೆನ್ನಾಗಿತ್ತಲ್ವಾ ಅರ್ಜುನ್, ಈಗ ಯಾಕಿದ್ದಕ್ಕಿದ್ದಂತೆ ಹೀಗೆ ಹತೋಟಿ ತಪ್ತಿದೀಯಾ? ಅವನ ಅಂತರಾತ್ಮದ ಪ್ರಶ್ನೆಗೆ ಉತ್ತರವಾಗಿ ಅನ್ವಿಕಾಳ್ ಕೊರಳಿನ ತಾಳಿ ಕಾಣ್ತು. ಆ ಹಗ್ಗಕ್ಕಿರೋ ಶಕ್ತಿಯೇ ಅಂಥದ್ದು ಅಂತ ಅವಳನ್ನ ನೋಡ್ದ.
ಸರಳವಾದ ಸೀರೆಯಲ್ಲಿ ಮುದ್ದಾಗಿ ಶಾಂತವಾದ ನೋಟದೊಂದಿಗೆ ನಿಷ್ಕಲ್ಮಶ ಸುಂದರಿಯಾಗಿ ಅವನನ್ನು ಕಟ್ಟಿ ಹಾಕ್ತಿದ್ದಾಳೆ. ಮತ್ತೊಮ್ಮೆ ದೀರ್ಘವಾಗಿ ಉಸಿರಾಡಿ ಊಟ ಮಾಡ್ದ. ನಾಳೆ ನಮ್ಮ ಮದುವೆ ಬಗ್ಗೆ ಅಧಿಕೃತವಾಗಿ ಘೋಷಿಸ್ತಿದ್ದೀನಿ ಅಂತ ಹೇಳ್ದ. ಊಟ ಮಾಡ್ತಿದ್ದ ಅವಳು ಅರ್ಜುನನ್ನ ನೋಡಿ, ಮತ್ತೊಮ್ಮೆ ಯೋಚಿಸಿ, ನಿಮ್ಮ ಕಡೆಯವ್ರಿಗೆ ತಿಳಿದ್ರೆ ಅಂದ್ಲು. ತಿಳಿಲಿ ಅಂತೆ ನಾನು ಹೇಳ್ತಿರೋದು. ಅವನಷ್ಟು ಸ್ಪಷ್ಟವಾಗಿದ್ರೆ ತಾನು ಹೇಳೋದೇನಿದೆ ಅಂದ್ಕೊಳ್ತಾ ತಟ್ಟೆಗಳನ್ನ ತಗೊಂಡು ಹೋಗಿ ಅಡುಗೆ ಮನೆಗೆ ಸರಿಪಡಿಸಿ ಬಂದ್ಲು. ಮರುದಿನ ಸಭೆಗಾಗಿ ಸಿದ್ಧತೆ ನಡೆಸ್ತಿರೋ ಅರ್ಜುನನ್ನ ನೋಡಿ ಖುಷಿ ಪಕ್ಕದಲ್ಲಿ ಮಲಗಿದ್ಲು. ಮರುದಿನ ಬೆಳಿಗ್ಗೆ ಅರ್ಜುನ ಕಚೇರಿಯಲ್ಲಿ ಮಾಧ್ಯಮ ಪ್ರತಿನಿಧಿಗಳಿಂದ ಹಾಲ್ ತುಂಬಿತ್ತು. ಮಿಸ್ಟರ್ ಅರ್ಜುನ್ ರಾಮ್, ನಮ್ಮನ್ನು ಕರೆಯೋದು ಕಾರಣ ಏನು? ನನ್ನ ಜೀವನದ ಹೊಸ ವಿಷಯವನ್ನು ನಿಮ್ಮ ಜೊತೆ ಹಂಚ್ಕೊಳ್ಬೇಕು. ಮೊದಲು ಫ್ರೂಟ್ ಜ್ಯೂಸ್ ಮತ್ತು ತಿಂಡಿಗಳನ್ನ ತಿನ್ನಿ ಅಂತ ಅಂದ. ಅದೆಲ್ಲ ಮುಗಿದ ಮೇಲೆ ಒಬ್ಬ ವರದಿಗಾರ ಇದ್ದು, ಈಗ ಹೇಳಿ ಸರ್ ಅಂದ ವಿನಯವಾಗಿ. ವ್ಯಾಪಾರ ಕ್ಷೇತ್ರದಲ್ಲಿ ನನ್ನ ಬಗ್ಗೆ ಎಲ್ರಿಗೂ ತಿಳಿದಿದೆ, ಆದರೆ ನನ್ನ ವೈಯಕ್ತಿಕ ವಿಷಯಗಳು ಯಾರಿಗೂ ತಿಳಿಯದು. ಹೌದು ಸರ್, ನಿಮ್ಮ ಮದುವೆ ಯಾವಾಗ ಅಂತ ಕೇಳಿದ್ರು ನಿಮ್ಮಿಂದ ಯಾವುದೇ ಪ್ರತಿಕ್ರಿಯೆ ಬರ್ತಿರಲಿಲ್ಲ. ಹೌದು, ಈಗ ನೀವು ಕೇಳೋ ಅವಕಾಶವೇ ಇಲ್ಲ, ಯಾಕಂದರೆ ನನಗೆ ಮದುವೆ ಆಗಿದೆ, ಒಂದು ಮಗು ಕೂಡ ಇದೆ ಅಂತ ಹೇಳಿದ ತಕ್ಷಣ ಎಲ್ಲರೂ ಆಘಾತಗೊಂಡು, ನೀವು ಮದುವೆ ಆಗಿದೆಯಾ ಅಂದರು. ಹೌದು, ಎಲ್ಲವನ್ನ ಎಲ್ಲರ ಜೊತೆ ಹಂಚ್ಕೊಳ್ಳೋ ಅಭ್ಯಾಸ ನನಗಿಲ್ಲ, ಈಗ ಹೇಳಲೇಬೇಕಾದ ಅನಿವಾರ್ಯತೆ ಬಂದಿದೆ. ನನ್ನ ಪತ್ನಿಯ ಹೆಸರು ಅನ್ವಿಕಾ ಅಂತ ಹೇಳಿದ ತಕ್ಷಣ ಎಲ್ಲರೂ, ಓ ಮೇಡಮ್ ಹೆಸರೇನೋ ಅಂದರು. ಹೆಸರು ತುಂಬ ಚೆನ್ನಾಗಿದೆ, ಅಷ್ಟಕ್ಕೂ ನಿಮ್ಮ ಪತ್ನಿ ಯಾರಾದರೂ ದೊಡ್ಡ ಶ್ರೀಮಂತರ ಮಗಳ ಅಥವಾ ಯಾರಾದರೂ ಸಂಸದರ ಮೊಮ್ಮಗಳ ಇಲ್ವೇ ಮಹಿಳಾ ಉದ್ಯಮಿಯಾ ಅಂತ ಕೇಳಿದ್ರು. ಅರ್ಜುನ್ ಸರಳ ನಗುವಿನೊಂದಿಗೆ, ಅವೇನೂ ಅಲ್ಲ, ಅವಳೊಬ್ಳು ಅನಾಥೆ, ಒಂದು ಅನಾಥಾಶ್ರಮದಲ್ಲಿ ನೋಡದೆ ಇಷ್ಟಪಟ್ಟು ಪ್ರೀತಿಸಿ ಮದುವೆ ಆದೆ. ಏನು, ಯಾವಾಗಲೂ ಸಿಟ್ಟಿನಿಂದ ಇರ್ತಿದ್ ನೀವು ಪ್ರೇಮ ವಿವಾಹ ಮಾಡ್ಕೊಂಡಿದ್ದೀರಾ, ಮಗು ಕೂಡ ಇದೆಯಾ? ತಪ್ಪಲ್ವಲ್ಲ, ಪ್ರೇಮದ ಮಹಿಮೆ ಅದು ಅಂತ ಕ್ಯಾಮರಾದ ಕಡೆ ನೋಡ್ತಾ ಹೇಳ್ದ. ಮನೆಯಲ್ಲಿ ಇದನ್ನು ನೇರ ಪ್ರಸಾರದಲ್ಲಿ ನೋಡ್ತಿದ್ದ ಅನ್ವಿಕಾಳ್ ಮುಖ ಟೊಮೆಟೊ ಹಣ್ಣಿನಂತೆ ಕೆಂಪಗಾಯಿತು. ಸರಿ, ಇದೇ ವಿಷಯ ತಿಳಿಸ್ಬೇಕಿತ್ತು, ಮುಗೀತು. ನಿಮ್ಮ ಮಗು, ಅವಳ ಹೆಸರು ಮತ್ತು ವಯಸ್ಸು? ಖುಷಿ ಅವಳ ಹೆಸರು, ಕೇವಲ 4 ವರ್ಷ. Thank you ಎಲ್ರಿಗೂ ಬಂದಿದ್ದಕ್ಕೆ, ನನಗೆ ಸಭೆ ಸಮಯ ಆಗ್ತಿದೆ ಅಂತ ಹೊರಟು ಹೋದ. ಅಷ್ಟೇ, ಮರುದಿನ ಸುದ್ದಿಯಲ್ಲಿ ಟಿವಿಯಲ್ಲಿ ಅದೇ ದೊಡ್ಡ ಸುದ್ದಿ. ಸಾಮಾಜಿಕ ಜಾಲತಾಣಗಳಲ್ಲಿ ಅರ್ಜುನ ಮದುವೆ ಸುದ್ದಿ ಹರಡ್ತು. ಡ್ಯಾಡಿ ಮಾವ ಕೈಲಾಶ್ ಎಲ್ಲಿದ್ದೀರಿ, ಇಲ್ಲಿ ಬನ್ನಿ, ಇದನ್ನು ಕೇಳಿ ಅಂತ ಕೂಗ್ತಿದ್ದಾಳೆ ಮೈಥಿಲಿ. ಅಬ್ಬಾ, ಬೆಳಿಗ್ಗೆಯಿಂದ ಏನು ನಿನ್ ಗೋಳು ಅಂತ ಬಂದ ಕೈಲಾಶ್. ವಾಯುವಿಹಾರದಿಂದ ಬಂದಂಥ ಚಂದ್ರಮೌಳಿ ಅವರ ಮುಖದಲ್ಲಿ ರಕ್ತವೇ ಇಲ್ಲದಂತಾಯಿತು. ವದಪ್ಪ ಅವರಿಗೆ ವಿಷಯ ಇನ್ನೂ ತಿಳಿಬೇಕಿತ್ತು. ಮಹಿಳೆಯರು ಕೂಡ ಬಂದ ಮೇಲೆ ಸುದ್ದಿ ಸಂಸ್ಥೆ ಪತ್ರಿಕೆಯನ್ನು ಅವರ ಮುಂದೆ ಎಸೆದು, ಬಾವಾ ಆ ಅನ್ವಿಕಾಳನ ಮದುವೆಯಾಗಿ ಹೆಂಡತಿ ಅಂತ ಎಲ್ಲರಿಗೂ ಪರಿಚಯಿಸಿದ್ದಾನೆ ಅಂದ್ಲು. ವಾಸವಿ ಮತ್ತು ಕರುಣ ನಂಬಲಾಗದೆ ಪತ್ರಿಕೆ ತೆಗೆದು ನೋಡಿದ್ರು. ಮಾವ, ನೀವೇನು ಮಾತಾಡ್ತಿಲ್ವಾ? ಆ ಅನಾಥ ಹುಡುಗಿ ಭಾವನಿಗೆ ಪತ್ನಿಯಾಗಿದ್ದಾಳೆ ಅಂತ ತಿಳಿದು ಇಷ್ಟೊಂದು ಸುಮ್ಮನಿದ್ದೀರಾ? ಏನು ಮಾಡಲಿ ಮೈಥಿಲಿ, ನಾನೇನು ಮಾಡಿದ್ರು ಅವನು ಹೇಳಿದ ಸುಳ್ಳಾಗೋದಿಲ್ಲ ಅಲ್ವಾ?
ಪತ್ರಿಕೆಯಲ್ಲಿ ಸುದ್ದಿಯಲ್ಲಿ ಅವರ ಮದುವೆ ಫೋಟೋಗಳು ಕೂಡ ಬರ್ತಿವೆ. ನಮ್ಗೆ ಬೇಡ ಅಂದರೂ ಮದುವೆ ರದ್ದಾಗೋದಿಲ್ಲ. ಅವನನ್ನು ಬೇಡ ಅಂದಮೇಲೆ ನಾನು ಅವನ್ನ ಬಿಟ್ಟ ಮೇಲೆ ಯಾರನ್ನು ಮದುವೆ ಆದರೆ ನನಗೇನು ಅಂತ ಹೇಳಿ ಹೊರಟು ಹೋದರೆ, ಛೇ, ಇವರನ್ನು ನಂಬಿ ಕೈ ಕಟ್ಟಿ ಕೂತೆ. ನನ್ನ ಪ್ಲ್ಯಾನ್ಗಳನ್ನ ನಾನೇ ಮಾಡಿದರೆ ಚೆನ್ನಾಗಿರ್ತಿತ್ತು. ಮೈಥಿಲಿಯ ಫೋನ್ ರಿಂಗ್ ಆಯಿತು. ಹೊರಗೆ ಬಂದು, ಅವರು ಮದುವೆ ಆಗಿದ್ದಾರೆ ಆ್ಯಂಟೋನಿ, ನೀನು ಅಲ್ಲಿ ಏನು ಮಾಡ್ತಿದ್ಯಾ ಅಂತ ಕೋಪದಿಂದ ಕಿರ್ಚಿದ್ಲು. ಹೆದರ್ಸಿದ್ರೆ ಬಿಟ್ಬಿಡ್ತಾನೆ ಅಂದ್ಕೊಂಡೆ, ಮದುವೆ ಆಗ್ತಾನೆ ಅಂತ ನಾನು ಊಹಿಸಿರಲಿಲ್ಲ. ನಾವು ಊಹಿಸದ ಕೆಲಸಗಳನ್ನ ಮಾಡೋದೇ ಭಾವನ ಅಭ್ಯಾಸ. ನೀನು ದೊಡ್ಡ ವಿಲನ್ ಅಂದ್ಕೊಂಡ್ರೆ ನೀನೊಬ್ಬ ಜೋಕರ್, ನಿನ್ನಿಂದ ಏನೂ ಉಪಯೋಗ ಇಲ್ಲ, ಏನು ಮಾಡಬೇಕಿದ್ರು ನಾನೇ ಮಾಡ್ತೀನಿ ಅಂತ ಕೋಪದಿಂದ ಫೋನ್ ಕಟ್ ಮಾಡಿ, ಅನ್ವಿಕಾ ನೀನು ಗೆದ್ದೆ ಅಂತ ಮೆರಿತಿದ್ಯಾ ಅಲ್ವಾ, ಈ ಸಂತೋಷ ಹೆಚ್ಚು ದಿನ ಇರೋದಿಲ್ಲ ನೋಡು ಅಂತ ಮನಸ್ಸಿನಲ್ಲಿ ಹಗೇತನದಿಂದ ಅಂದ್ಕೊಂಡ್ಲು. ಕತೆ ಮುಂದುವರಿಯುತ್ತೆ. Thank you.